Sandur ಪಟ್ಟಣದ ಸ್ಕಂದಾಪುರ ಬಡಾವಣೆಯಲ್ಲಿರುವ ಭಾರತೀಯ ಜನತಾ ಪಕ್ಷ ಸಂಡೂರು ಮಂಡಲ ಕಾರ್ಯಾಗಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮಕ್ಕೆ ಶ್ರೀ ಕಾರ್ತಿಕೇಯ ಎಂ ಘೋರ್ಪಡೆಯವರ ಆವರಣದಲ್ಲಿ ಬಿಜೆಪಿ ವಿಭಾಗೀಯ ಪ್ರಭಾರಿ ಚಂದ್ರಶೇಖರ್ ಗೌಡ ಪಾಟೀಲ್ ಹಲಗೇರಿ ಚಾಲನೆ ನೀಡಿ ಮಾತನಾಡಿ, ಭಾರತೀಯ ಜನತಾ ಪಕ್ಷ ಸರ್ವವ್ಯಾಪಿಯಾದ ಪಕ್ಷ, ಪ್ರಾಥಮಿಕ ಶುಲ್ಕ ತೆಗೆದುಕೊಳ್ಳದೆ ಉಚಿತವಾಗಿ ನಡೆಯಬೇಕೆಂಬುದು ಜೆಪಿ ನಡ್ಡಾ ಅವರ ಬಯಕೆ. ಭಾರತೀಯ ಜನತಾ ಪಕ್ಷ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಬರಲಿಲ್ಲ, ಭಾರತೀಯ ಜನತಾ ಅಧಿಕಾರ ಹಿಡಿಯುತ್ತದೆ ಎನ್ನುವ ಕನಸು ಯಾರೂ ಕಂಡಿಲ್ಲ. ಅಧಿಕಾರಕ್ಕೆ ಬಂದು ಜನಗಳ ಸೇವೆ ಮಾಡಲು ಸಂಕಲ್ಪ ಮಾಡಿದಂತಹ ಪಕ್ಷ ವಿಶ್ವಗುರು ಪಕ್ಷದ ಕನಸನ್ನ ಬಿಜೆಪಿ ಪಕ್ಷ ಕಟ್ಟಿ ಬೆಳೆಸಿದೆ. ಅಧಿಕಾರದಲ್ಲಿ ಇದ್ದಾಗ ಯಾವ ರೀತಿ ಕೆಲಸವನ್ನ ಮಾಡಬೇಕು ಎಂದು ತೋರಿಸಿಕೊಟ್ಟವರು ನರೇಂದ್ರ ಮೋದಿಯವರು ಹಾಗೂ ಅಟಲ್ ಬಿಹಾರಿ ವಾಜಪೇಯಿಯವರು. ರಾಜ್ಯದಲ್ಲಿ ಸೆಪ್ಟೆಂಬರ್ ಎರಡಕ್ಕೆ ಎಂಟು ಎಂಟು ಸೊನ್ನೆ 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 ಎರಡು ಐದು ನಂಬರ್ಗೆ ಮಿಸ್ಡ್ ಕಾಲ್ ಮಾಡಿದರೆ ಸದಸ್ಯತ್ವವನ್ನ ಪಡೆಯಬಹುದು. ಸೆಪ್ಟೆಂಬರ್ ಎರಡರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸದಸ್ಯತ್ವದ ಅಭಿಯಾನವನ್ನ ಉದ್ಘಾಟಿಸುವರು. ಈ ಹಿಂದೆ ನಮ್ಮ ಪಕ್ಷವನ್ನ ಯಾರು ಟೀಕೆ ಮಾಡುತ್ತಿದ್ರೋ ಇಂದು ಅವರು ನಮ್ಮ ಜೊತೆಯಾಗಿದ್ದಾರೆ. ಒಂದು ಲಕ್ಷದ ನಲವತ್ತು ಸಾವಿರ ಅಭಿಯಾನ ಸದಸ್ಯತ್ವ ನೋಂದಣಿ ಮಾಡಿದರೆ ಸಂಡೂರು ವಿಧಾನಸಭೆಗೆ ನಾಯಕತ್ವ ಉಪ ಚುನಾವಣೆಯಲ್ಲಿ ಬಿಜೆಪಿ ಗೆಲುವು ಖಚಿತ. ನಮ್ಮಲ್ಲಿ ಆರುನೂರ ಹತ್ತೊಂಬತ್ತು ಸದಸ್ಯರಿದ್ದಾರೆ. ಪ್ರತಿಯೋರ್ವರು ನೂರಕ್ಕೂ ಹೆಚ್ಚು ಸದಸ್ಯರನ್ನ ಮಾಡಬೇಕಾಗಿದೆ ಎಂದು ಬಿಜೆಪಿ ವಿಭಾಗೀಯ ಪ್ರಭಾರಿಗಳಾದ ಚಂದ್ರಶೇಖರಗೌಡ ಪಾಟೀಲ್ ಹಲಗೇರಿ ತಿಳಿಸಿದರು. ಅವರು ಮುಂದುವರೆದು ಸೆಪ್ಟೆಂಬರ್ ಎರಡರಿಂದ ಅಕ್ಟೋಬರ್ ಹದಿನೈದರವರೆಗೆ ಸದಸ್ಯತ್ವ ನೋಂದಣಿ ಮಾಡಬೇಕಾಗಿದೆ. ಸೆಪ್ಟೆಂಬರ್ ಹನ್ನೊಂದರಿಂದ ಸೆಪ್ಟೆಂಬರ್ ಹದಿನೇಳರವರೆಗೆ ಮಹಾಯಾನ ಸಂಪರ್ಕ ಮಾಡಬೇಕಾಗಿದೆ. ಕಾರಣ ಸೆಪ್ಟೆಂಬರ್ ಹದಿನೇಳು ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿಯೋರ್ವರಿಗೂ ಸಾಮಾಜಿಕ ಚಿಂತನ ಮುಖ್ಯ. ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಐದು ಗ್ಯಾರಂಟಿಗಳು ಹುಸಿಯಾಗಿವೆ. ಮಂಡಲ ಅಧ್ಯಕ್ಷರಿಗೆ ಬಿಜೆಪಿಯಿಂದ ಸ್ಪರ್ಧಿಸಲು ಅರ್ಜಿ ಸಲ್ಲಿಸಿದ ಅಪೇಕ್ಷಿತರು ಐದು ಸಾವಿರ ಜನರ ಸದಸ್ಯತ್ವ ಮಾಡಿದವರಿಗೆ ಟಿಕೆಟ್ ನೀಡುವುದು ಖಚಿತ ಎಂದು ತಿಳಿಸಿದರು.
ಸದಸ್ಯರು ನೀವು ಮಾಡಂಗಿಲ್ಲ. ಯಾರು ನೀವು ಮುಂದೆ ಪದಾಧಿಕಾರಿಗಳಾಗಿರಕ ಪಾರ್ಟಿ ಬಿಡಂಗಿಲ್ಲ. ಏ ಇಲ್ರಿ, ಅವಾಗ ನಾನು ಮಾಡ್ತೀನಿ ಅಂದ್ರೆ ನಿಮಗೆ ಟೈಮ್ ಇಲ್ಲ. ಇದಕ್ಕೊಂದು ಟೈಮ್ ಬಾಂಡ್ ಐತಿ. ಎರಡನೇ ತಾರೀಕಿನಿಂದ ಸೆಪ್ಟೆಂಬರ್ ಎರಡರಿಂದ ಅಕ್ಟೋಬರ್ ಹದಿನೈದರ ತನ, ಅಕ್ಟೋಬರ್ ಹದಿನೈದರ ತನ ಪ್ರಾಥಮಿಕ ಸದಸ್ಯತ್ವ. ಇದನ್ನ ಎಲ್ಲಿ ಮಾಡ್ಬೇಕಂದ್ರೆ ನಮ್ಮ ಬೂತ್ನಾಗ ಮಾಡ್ಬೇಕು ನಾವು. ಮತ್ತೆ ಇನ್ ಬಿಟ್ವೀನ್ ಸೆಪ್ಟೆಂಬರ್ ಹನ್ನೊಂದರಿಂದ ಹದಿನೇಳರ ತನಕ ನಮ್ಮನ್ನು ಯಾರು ವಿರೋಧ ಮಾಡ್ತಿದ್ರು, ಯಾರು ಟೀಕಾ ಮಾಡ್ತಿದ್ರು, ಇವತ್ತು ನಮ್ಮ ಜೊತೆ ಅದಾರ. ಹೌದಾ ಅಲ್ಲ? ಇಲ್ಲಕ್ಕೆ ನಾವು ಇಷ್ಟು ಜನನು ಕುಂದಿರ್ತಿದ್ದಿಲ್ಲ. ಈಗ ನಮ್ಮ ಕಾರ್ಯಕರ್ತರ ಕೆಲಸ ಇನ್ನೂ ನಮ್ಮ ಸಮರ್ಥಕರ ಏನಾಗ್ಯಾರ ಅವ್ರನ್ನ ನಾವು ಸದಸ್ಯರನ್ನು ಮಾಡ್ಬೇಕಾಗಿದೆ. ಅದಕ್ಕೋಸ್ಕರ ಒಂದು ಬೂತ್ನ್ಯಾಗ ಕನಿಷ್ಠ ಮುನ್ನೂರರ ನಾವು ಮಾಡ್ಬೇಕಂತ ಹೇಳಿ. ಇದರಿಂದ ಏನ್ ಲಾಭ ರೀ? ನಿಮಗ ಒಂದು ಉದಾಹರಣೆಯನ್ನ ಕೊಡ್ತೀನಿ. ಯಾವುದೋ ಒಂದು ಅಧಿಕಾರ ಹಿಡಿಯಕ್ಕಲ್ಲ, ರಾಷ್ಟ್ರವಾದವನ್ನ ಪ್ರತಿಪಾದಿಸಲು ಮತ್ತು ರಾಷ್ಟ್ರವನ್ನು ಕಟ್ಟಲು ಮತ್ತು ಹಿಂದುತ್ವದ ಅಡಿಯಲ್ಲಿ ಕೆಲಸ ಮಾಡ್ಕೊಂತ ಬಂದಂತ ನಮ್ಮ ಹಿರಿಯರು ಜನಸಂಘವನ್ನ ಸ್ಥಾಪಿಸಿದ್ರು. ಅವಾಗ ಯಾರಿಗೂ ಕನಸು ಸಹಿತ ನಾವು ಅಧಿಕಾರಕ್ಕೆ ಬರ್ತೀವಿ ಅನ್ನೋದಿದ್ದಿಲ್ಲ. ಇಲ್ಲಿ ಬಹಳ ಮಂದಿ ಯಾರು ಬಿಜೆಪಿ ಇದ್ರ ಹಳಬರು ಇದ್ರ ಅವರು ಎಂದೂ ಕನಸು ಕಂಡಿಲ್ಲ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತಂತ ಹೇಳಿ. ಅಧಿಕಾರಕ್ಕೆ ಬರಬೇಕಾದ್ರೆ ನಿರಂತರ ಸಾಮಾಜಿಕ ಹೋರಾಟ ಮತ್ತು ರಾಷ್ಟ್ರವಾದವನ್ನು ಪ್ರತಿಪಾದಿಸುತ್ತಾ, ತಮ್ಮ ಮಾತಾಡೋದು ಅರ್ಜೆಂಟ್ ಐತಿ ಇದ್ರು ಆರಾಮ್ ಹೊರಗೆ ಹೋಗಿ ಮಾತಾಡಿ ಒಳಗೆ ಬಂದು ರಾಷ್ಟ್ರವಾದವನ್ನ ಪ್ರತಿಪಾದಿಸಕ ಎಲ್ಲರಿಗೂ ಹಿಡಿಸೈತೆ ಅಂತ ಹೇಳಿ ಇವತ್ತು ಮೂರನೇ ಸಲ ಅವರು ಪ್ರಧಾನಮಂತ್ರಿ ಆದರು. ಮತ್ ನಮ್ಮ ಸಿದ್ಧಾಂತದಲ್ಲಿ ಎಲ್ಲಿ ಅವ್ರು ಸರ್ದಿಲ್ಲ, ಯಾರಿಗೂ ರಾಜಿಯಾಗಿ ರಾಜಕಾರಣ ಮಾಡಕತ್ತಿಲ್ಲ ಅವ್ರು. ಇದನ್ನೆಲ್ಲ ನಾವು ಹೆಮ್ಮೆಯಿಂದ ಹೇಳ್ಬೋದು. ನೀವು ಪ್ರಾಥಮಿಕ ಸದಸ್ಯತ್ವ ಕೇಳಕ ಯಾವತ್ತೂ ಯಾರ ತಲೆ ಹೋಗಿ ಹಿಂಜರಿಬಾರ್ದು. ಈಗ ಅವರು ನಮ್ಮ ಹಿರಿಯರು ಹೇಳಿದಾಗ ಮುಸಲ್ಮಾನರು ಮುಸಲ್ಮಾನರ ತಲೆ ಹೋಗುದು, ಎಲ್ಲಾ ಫಲಾನುಭವಿಗಳ ಅವರು. ಇವತ್ತು ಕಟ್ಟ ಕಡೆಯದಾಗಿ ಯಾರೋ ಒಬ್ರು ನನಗೆ ಇಲ್ಲೇ ಯಾರೋ ಇದ ಊರಾಗಿರೋರು ನಾವೊಂದು ಬಂದಾಗ ಫಲಾನುಭವಿಗಳು ಅಂದ್ರೆ ನಾನು ಕೋವಿಡ್ ವ್ಯಾಕ್ಸಿನ್ ಹಾಕ್ಸ್ಕೊಂಡಿಲ್ರಿ ಅಂದಿದ್ರು ಒಬ್ರು, ಯಾರು ಇದ ಊರಾಗಿರ್ಬೇಕಂತ, ಒಟ್ಟು ಬಳ್ಳಾರಿ ಡಿಸ್ಟಿಕ್. ನಾಂದೆ ಅವ್ರನ್ನೊಬ್ರನ್ನ ಮೆರ್ಸನ ಅಂತ ತಗೊಳ್ರಿ ಅಂತ ಹೇಳಿ. ಇವತ್ತು ಕಟ್ಟೆ ಕಡೆ ಇಲ್ಲಿ ನಾವು ಕುಂತಾರೆ ಯಾರೋ ಎಲ್ಲರೂ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಥವಾ ಗ್ರಾಮ ಪಂಚಾಯತಿ ಸದಸ್ಯರಾಗತ್ತೆ, ಎಲ್ಲರಿಗೂ ಕುಂತರಿಗೆ ಆಗಕ್ಕಾಗಲ್ಲ. ಇದ್ರಲ್ಲಿ ನಮ್ಮಾರ ಯಾರೋ ಒಬ್ರು ಆಗ್ತಾರೆ. ಭಾರತೀಯ ಜನತಾ ಪಕ್ಷ ಇಬ್ಬರು ಇದ್ದಾದ್ರು ಇವತ್ತು ನಾವು ಮುನ್ನೂರ ಮೂರು, ಮುನ್ನೂರ ನಾಲ್ಕು, ಎರಡ್ನೂರ ನಲ್ವತ್ತು ನಾವು ಏನು ಇವತ್ತು ಬಂದೀವಿ. ಈಗಿನ ಬಿಟ್ಟು ಹಿಂದಿಲ್ದ ನಾವೇನು ಬಂದೀವಿ, ಕಾರ್ಯಕರ್ತರು ಒಮ್ಮತ ಮನಸ್ಸಿನಿಂದ ಚುನಾವಣೆಯನ್ನ ಮಾಡಿ ನಾವು ಬಂದೀವಿ. ಇವತ್ತಿನ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ ಹೇಗೈತೆ ಅಂದ್ರೆ ಬಹಳ ಬೆಳೆದಾಗೆಲ್ಲ ನಾವು ಒಗ್ಗಟ್ಟಿಲ್ಲ ಕಾರ್ಯಕರ್ತರು, ಆ ಮನೋಭಾವನೆ ಇಲ್ಲ, ರಾಷ್ಟ್ರೀಯತೆ ಇಲ್ಲ ನಮ್ಮಲ್ಲಿ.
ಅಧಿಕಾರದಾಗಿದ್ದರೆ ನಾವು ಏನಾದರೂ ಮಾಡ್ಬೋದು. ಇವತ್ತು ಸಂಡೂರಾಗ ನಾವು ಎಮ್ ಎಲ್ ಎ ಗೆದ್ದಿರಕ್ಕಿಲ್ಲ, ಆದ್ರೆ ರಾಜ್ಯದಾಗ ಭಾರತೀಯ ಜನತಾ ಪಕ್ಷದ ಸರ್ಕಾರ ಐತೆ ಅಂದ್ರೆ ಇಲ್ಲಿ ಒಂದು ಸಣ್ಣ ಕೆಲಸ, ಯಾರೋ ಒಬ್ರು ತಲಾಟಿ, ಪಿ ಡಿ ಒ ಯಾರೋ ಇದ್ರು, ಏನಪ್ಪ ಅವ್ರು ಬಿಜೆಪಿ ಕಾರ್ಯಕರ್ತರು ಅಧಿಕಾರದಾಗ ಐತಿ, ಒಂದು ಸಣ್ಣ ಕೆಲಸಾರ ಮಾಡ್ಬೋದು, ಕೆಲಸ ಮಾಡ್ತಿದ್ರು. ನಾವು ಅಧಿಕಾರದಾಗಿಲ್ಲ ಅಂದ್ರೆ ಯಾವ ಕೆಲಸನೂ ಆಗಲ್ಲ, ಯಾವ ಸಾಮಾಜಿಕ ಕೆಲಸಗಳನ್ನು ನಮ್ಮ ಕೈಲಿ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ, ಈಗ ಪಂಪಾಪತಿಯವರು ಹೇಳಿದ್ರು, ಯಾರಿರ್ಲಿಕ್ಕೂ ನಾವು ಐವತ್ತು ಸಾವಿರ ಓಟ್ ತಗೊಂತೀವಿ, ಬಿಜೆಪಿಗೆ ಅಷ್ಟು ಓಟ್ ಅದಾವು ಅಂತ. ನಾನು ನಿಜವಾಗಿ ಇಲ್ಲಿಯ ಕಾರ್ಯಕರ್ತರನ್ನ ಅಭಿನಂದನೆ ಸಲ್ಲಿಸ್ತೀನಿ. ನಾವು ಒಟ್ಟ ಅಧಿಕಾರದಾಗ ಇರಲಿಲ್ಲ ಅಂದ್ರೂ ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಎಲ್ಲಿ ಹೋಗ್ಲಾರ್ದ ನಿರಂತರ ಹೋರಾಟ ಮಾಡ್ಯಾರ. ಈಗ ನಮಗೆ ಸುಸಂದರ್ಭ ಬಂದೈತಿ, ಏನ್ ಬೈ ಇಲೆಕ್ಷನ್ ಬಂದೈತಿ. ಇವತ್ತು ನಾವು ಸದಸ್ಯತ್ವ ಅಭಿಯಾನದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ನಾವು ಸದಸ್ಯತ್ವವನ್ನ ಸುಮಾರು ಒಂದು ಲಕ್ಷದ ಮೇಲೆ ನಾವು ಸದಸ್ಯರನ್ನ ಮಾಡಿದ್ರೆ, ನೀವು ಚುನಾವಣೆ ನಾ ಬರೆದು ಕೊಡ್ತೀನಿ, ಬೇಕಾದ್ರೆ ನಿಮ್ಮ ವಿರೋಧ ನಿಂದಿರಲಿ, ನಿಮ್ಮ ಜೊತೆ ಇದ್ದನು ವಿರೋಧವಾಗಿ ನಿಂತರೂ ಕೂಡ ಆ ಸದಸ್ಯರಿಗೆ ಒಂದು ಡಾಟಾ ಇರ್ತಾ, ನೀವು ಹೋಗಿ ಮನೆ ಮನೆ ಸಂಪರ್ಕ ಮಾಡಿದ್ರೆ ಸುಮಾರು ಒಂದು ಲಕ್ಷದ ಮೇಲೆ ನಿಮ್ಗೆ ಓಟ್ ಬರ್ತದೆ. ಬಹಳ ಸಿಂಪಲ್ ಐತಿ. ಆರುನೂರ ಹತ್ತೊಂಬತ್ತು ಮಂದಿ ನಮ್ಮ ಪದಾಧಿಕಾರಿಗಳು, ನಿಮ್ಗೆ ಗೊತ್ತಿರಲಿ. ಈಗ ಸದ್ಯ ನಮ್ಮ ತಾಲಿ ಪದಾಧಿಕಾರಿಗಳು ಅವ್ರಿಗೆ ಸಕ್ರಿಯ ಸದಸ್ಯರು ಕಂಪಲ್ಸರಿ ಆಗ್ಬೇಕು, ಫ್ರೀಯಾಗಿ ಆರ್ಥಿಕವಾಗಿ ಸದೃಢವಾಗಿರುವಂತಹ ದೇಶ ಯಾವ್ದಾದ್ರೂ ಕೋವಿಡ್ ಸಂದರ್ಭದಾಗ ಇರ್ಬೇಕಂದ್ರೆ ಅದು ಭಾರತ ಸರ್ಕಾರ. ಅದು ಯಾಕಪ್ಪ ಅಂದ್ರೆ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರದಲ್ಲಿ ಇವತ್ತು ನಾವು ಇಷ್ಟೆಲ್ಲ ಆರಾಮದೀವಂದ್ರೆ ಅದು ಮೋದಿ ಅವರಿಂದ. ಇವತ್ತು ನಮ್ಮಲ್ಲೇ ನಮ್ಮ ಅಣ್ಣ ತಮ್ಮಗಳು ಅಥವಾ ನಮ್ಮ ಅಕ್ಕ ತಂಗಿಯರು ಯಾರಾದರೂ ಮಿಲಿಟರಿಗೆ ಹೋಗಿರ್ಬೋದು, ಇವತ್ತು ಬಹಳ ಆರಾಮಾಗಿ ಸುರಕ್ಷಿತವಾಗಿ ಅವ್ರು ಅದರ, ಸ್ವಲ್ಪ ಏನೋ ದೇಶಕ್ಕೆ ಅವರು ಕೊಡುಗೆಯನ್ನ ಪರಿಗಣಿಸಕತ್ತಾರ, ಮತ್ತೆ ಅವ್ರಿಗೆ ಏನ್ ಸವಲತ್ತು ಕೊಡ್ತಾರ ಅಂದ್ರೆ ಅದು ನರೇಂದ್ರ ಮೋದಿ ಅವರು. ಇದನ್ನ ರಾಜ್ಯದಲ್ಲಿ ಕೂಡ ಎರಡನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ. ಇದನ್ನ ಈ ನಂಬರ್ ಹೊಡೆದಾಗ ನಮ್ಗ ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಅನ್ನ ಓಪನ್ ಮಾಡಿ ಅದರಲ್ಲಿ ನಮ್ಮ ಡೀಟೇಲ್ಸ್, ಅದರಲ್ಲಿ ಚುಕ್ಕಿ ಇರುತ್ತೆ ಅಥವಾ ಸ್ಟಾರ್ ಇರುತ್ತೆ, ಅದರಲ್ಲಿ ಅದು ಇರುವಂತಹ ಸ್ಟಾರ್ ಚುಕ್ಕಿನ ಅದನ್ನು ಕಂಪಲ್ಸರಿ ನಾವು ತುಂಬಲೇಬೇಕು. ತುಂಬಲಿಕ್ಕೆ ಅದು ಅಪ್ಲೋಡ್ ಆಗಲ್ಲ. ಅದನ್ನೆಲ್ಲ ತುಂಬಿ ನಾವು ಅಪ್ಲೋಡ್ ಮಾಡಿದಾಗ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಹಾಕಿದಾಗ ನಮ್ದು ಅಥೆಂಟಿಕೇಶನ್ ಆಗಿ ಒಂದು ರೆಫರಲ್ ಕೋಡ್ ಬರುತ್ತೆ ನಮ್ಗೆ. ಆ ರೆಫರಲ್ ಕೋಡ್ಲಿಂದ ನಾವು ಇನ್ನುಳಿದವ್ರನ್ನ ಸದಸ್ಯರನ್ನ ಮಾಡಬಹುದು.
ಈಗಾಗಲೇ ರಾಜ್ಯಾಧ್ಯಕ್ಷರು ಒಂದು ಸೂಚನೆಯನ್ನ ನಮ್ಮ ಎಲ್ಲ ಕರ್ನಾಟಕದ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ಕೊಟ್ಟಾರೆ. ಏನಪ್ಪಾ ಅಂದ್ರೆ ಒಂದು ಬೂತ್ಗೆ ಮುನ್ನೂರು ಜನನ್ನ ನಾವು ಮಿನಿಮಮ್ ಮಾಡಬೇಕು ಅಂತ. ಭಾಳ ಮಂದಿ ಕೇಳ್ಬೋದು ಇಲ್ಲಿ, ಇಲ್ರಿ ಒಂದು ಬೂತ್ನಾಗ ಐದ್ನೂರು ಓಟ್ ಇರ್ತಾವ, ನಾವು ಮುನ್ನೂರು ಹೆಂಗ್ ಮಾಡೋಕ್ಕಾಗತ್ತ ಸದಸ್ಯರು? ಪಂಡಿತ್ ದೀನದಯಾಳ್ ಉಪಾಧ್ಯಾಯರು ಹೇಳ್ತಿದ್ರು, ಏನ್ ಹೇಳ್ತಿದ್ರು? ಹಿಂದಿನ ವಿರೋಧಿಗಳು ವಿರೋಧಿಗಳನ್ನ ನಮ್ಮ ಸಮರ್ಥಕರನ್ನಾಗಿ ಮಾಡಬೇಕು ಮತ್ತು ಇವತ್ತಿನ ಸಮರ್ಥಕರನ್ನ ನಮ್ಮ ಸದಸ್ಯರನ್ನಾಗಿ ಮಾಡಬೇಕು, ಪ್ರಾಥಮಿಕ ಸದಸ್ಯತ್ವ. ಮತ್ತು ನಮ್ಮ ಸದಸ್ಯರು ಯಾರು ಪ್ರಾಥಮಿಕ ಸದಸ್ಯರಾಗಿರ್ತಾರ ಅವ್ರನ್ನ ಸಕ್ರಿಯ ಸದಸ್ಯರನ್ನ ಮಾಡಬೇಕು. ಈಗಾಗಲೇ ನಾವು ಮಾಡಿವೋ ಇಲ್ಲ, ಪೇಪರ್ನಾಗ ಮಾಡಿಲ್ಲ. ಆದ್ರ ಈಗ ಹಿಂದಕ್ಕೆ ಬಿಜೆಪಿ ರಾಷ್ಟ್ರೀಯತೆಯನ್ನ ಜನರಲ್ಲಿ ಮೂಡಿಸಿ ಒಗ್ಗಟ್ಟನ್ನು ಮತ್ತು ಹಿಂದೂ ಹಿಂದುತ್ವವನ್ನು ಸ್ಥಾಪಿಸೋದು, ಇದನ್ನು ಒಂದು ವಿಷನ್ ಇಟ್ಕೊಂಡು ಒಂದು ಸಂಕಲ್ಪ ಇಟ್ಕೊಂಡು ಕಟ್ಟಿದಂತ ಪಕ್ಷ. ಮತ್ತು ಇವತ್ತು ರಾಷ್ಟ್ರದ ವಿಶ್ವದಲ್ಲೇ ನಂಬರ್ ಒನ್ ಪಾರ್ಟಿಯಾಗಿ ಮತ್ತು ವಿಶ್ವದಲ್ಲೇ ಇವತ್ತು ರಾಷ್ಟ್ರವಾದವನ್ನು ಏನಾದರೂ ಪ್ರತಿಪಾದಿಸ್ತಾ ಇದ್ರೆ ಅದು ಭಾರತೀಯ ಜನತಾ ಪಕ್ಷ, ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರದಲ್ಲಿ. ವಿಶ್ವದ ವಿಶ್ವಗುರು ಆಗ ಕನಸು ಕಂಡಂತ ಯಾವುದಾದ್ರೂ ರಾಜಕೀಯ ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ, ಬೇರೆ ಯಾವ ಪಕ್ಷನೂ ಇಲ್ಲ. ಎಲ್ಲಾ ಪಕ್ಷಗಳು ತಮ್ಮ ತಮ್ಮ ಕುಟುಂಬದವರನ್ನ ಪ್ರಧಾನಮಂತ್ರಿ ಮಾಡಬೇಕು, ಮುಖ್ಯಮಂತ್ರಿ ಮಾಡ್ಬೇಕಂತ ಹೊರಟಂತ ಪಕ್ಷಗಳದು. ಆದ್ರೆ ಭಾರತೀಯ ಜನತಾ ಪಕ್ಷ ಇವತ್ತು ಈ ದೇಶವನ್ನ ಮೊದಲು ಹೆಂಗ ಭಾರತವನ್ನ ವಿಶ್ವಗುರು ಅಂತ ಕರಿತಿದ್ರು, ಅದೇ ರೀತಿ ವಿಶ್ವಗುರು ಆಗಿ ಮತ್ತೆ ಈಗಾಗಲೇ ನಾವು ಹೆಜ್ಜೆಯನ್ನು ಇಟ್ಟಿವಿ. ಅದಕ್ಕೆ ಇವತ್ತು ನಾವು ಅಧಿಕಾರದಾಗಿದ್ರೆ ಅಷ್ಟೇ ಈ ಕೆಲಸ ಮಾಡಬಹುದು ಅಂತ ತೋರಿಸ್ಕೊಟ್ಟವ್ರು ಯಾರು ಇದ್ರೆ ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರು, ನೆಕ್ಸ್ಟ್ ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರು ಮಾಡ್ಯಾರ ಇಲ್ರಿ ಕೆಲಸ? ಸರ್ವವ್ಯಾಪ್ತಿ ಸರ್ವಸ್ಪರ್ಶಿ ಮಾಡಿದಂತ ಪಕ್ಷ ಅಥವಾ ಸರ್ಕಾರ ಯಾವ್ದಾದ್ರು ಇದ್ರೆ ನರೇಂದ್ರ ಮೋದಿ ಅವರ ಸರ್ಕಾರ. ಇವತ್ತು ಕಟ್ಟ ಕಡೆಯ ಮನುಷ್ಯನಿಂದ ಹಿಡಿದು ಅತ್ಯಂತ ಎತ್ತರದ ಮಟ್ಟಿಗಿರುವಂತಹ ಮನುಷ್ಯರು ಎಲ್ಲರೂ ನಾವು ಫಲಾನುಭವಿಗಳು. ಇವತ್ತು ಅಂತ ಪಕ್ಷದ ಸದಸ್ಯತ್ವವನ್ನು ನಾವು ಪಡಿಬೇಕೋ ಪಡಿಬಾರ್ದ? ಪಡಿಬೇಕಂದ್ರೆ ನಾವು ಕಾರ್ಯಕರ್ತರು ಏನ್ ಮಾಡ್ಬೇಕು? ಫ್ರೀಯಾಗಿ ಆರ್ಥಿಕವಾಗಿ ಸದೃಢವಾಗಿರುವಂತಹ ದೇಶ ಯಾವ್ದಾದ್ರೂ ಕೋವಿಡ್ ಸಂದರ್ಭದಾಗ ಇರ್ಬೇಕಂದ್ರೆ ಅದು ಭಾರತ ಸರ್ಕಾರ. ಅದು ಯಾಕಪ್ಪ ಅಂದ್ರೆ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರದಲ್ಲಿ ಇವತ್ತು ನಾವು ಇಷ್ಟೆಲ್ಲ ಆರಾಮದೀವಂದ್ರೆ ಅದು ಮೋದಿ ಅವರಿಂದ. ಇವತ್ತು ನಮ್ಮಲ್ಲೇ ನಮ್ಮ ಅಣ್ಣ ತಮ್ಮಗಳು ಅಥವಾ ನಮ್ಮ ಅಕ್ಕ ತಂಗಿಯರು ಯಾರಾದರೂ ಮಿಲಿಟರಿಗೆ ಹೋಗಿರ್ಬೋದು, ಇವತ್ತು ಬಹಳ ಆರಾಮಾಗಿ ಸುರಕ್ಷಿತವಾಗಿ ಅವ್ರು ಅದರ. ಸ್ವಲ್ಪ ಏನೋ ದೇಶಕ್ಕೆ ಅವರು ಕೊಡುಗೆಯನ್ನ ಪರಿಗಣಿಸಕತ್ತಾರ, ಮತ್ತೆ ಅವ್ರಿಗೆ ಏನ್ ಸವಲತ್ತು ಕೊಡ್ತಾರ ಅಂದ್ರೆ ಅದು ನರೇಂದ್ರ ಮೋದಿ ಅವರು.